7:45 ಬರೋ ಬಸ್ ಶಿವಮೊಗ್ಗ ಬಸ್ ಬರ್ತಿಲ್ಲ. 9:15 ಬರೋ ಶಿವಮೊಗ್ಗ ಬಸ್ 10 ಗಂಟೆ ಬರತೈತಿ. ಬಸ್ ಇಲ್ಲ, ನಾವು ಒಂದು ವಾರನೇ ಕಾಲೇಜ್ ಹೋಗಿಲ್ಲ. ಅಸೈನ್ಮೆಂಟ್, ಸೆಮಿನಾರ್, ಟೆಸ್ಟ್ ಯಾವ ಬರ್ಲಿಲ್ಲ ಎಲ್ಲ.
ಬೆಳಗಾವಿ ಜಿಲ್ಲೆಯ Raibag ತಾಲೂಕಿನ ಮುಗಳಖೋಡ ಪಟ್ಟಣದ ಕ್ರಾಸ್ ಬಳಿ ವಿದ್ಯಾರ್ಥಿಗಳು ಬಸ್ಗಳನ್ನು ತಡೆದು ಪ್ರತಿಭಟನೆಗೆ ಮುಂದಾದರು. ಸರಿಯಾಗಿ ಕ್ರಾಸ್ನಿಂದ ಊರೊಳಗೆ ಬಸ್ಗಳು ಬರುತ್ತಿಲ್ಲ. ಹೀಗೆಂಬ ಕಾರಣಕ್ಕೆ ಹಲವರು ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುವುದರ ಮೂಲಕ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಪಾಸ್ ತೆಗೆದು ಕೊಟ್ಟಿರ್ತೀರಿ, ಲೇಟ್ ಆಗೈತಿ, ಇಲ್ಲೇ ಇಳೀರಿ ಅಲ್ಲೇ ಇಳೀರಿ, ಯಾಕ ಅವ್ರು ನೋಡ್ಕೊತ ಹೋಗ್ಬೇಕ?
ಒಬ್ಬರ ಇಲ್ಲಿ ಅಂತಾರ ಸರ್. ತಂಗಿ, ಯಾ ಕಂಡಕ್ಟರ್ ಅಲ್ಲೇ ಇಳಿ ಇಲ್ಲಿ ತಂದು ನಿಮ್ಗೆ ಹೇಳ್ತಾರಲ್ಲ, ಗಾಡಿ ನಂಬರ್ ತಂದು ಕೊಟ್ಟು
ಬಸ್ ಎದಕ್ ಮಾಡಿರ್ತಾರ? ಗಾಡಿ ನಂಬರ್ ಬರ್ಕೋರಿ.
ಅದನ್ನ ಆಕ್ಷನ್ ತಗೊಳ್ಳೋದು ಬೇರೆದವ್ರು ಅದಾರು. ಕಂಡಕ್ಟರ್ ಡ್ರೈವರ್ ಯಾರು ಇಲ್ಲಿ ಇಲ್ಲಿ ಇಳ್ಕೊಳ್ಳಿ ಅಲ್ಲಿ ಇಳ್ಕೊಳ್ಳಿ ಅಂತ ನಿಮ್ಗೆ ಯಾರು ಹೇಳ್ತಾರಲ್ಲ, ಆ ಗಾಡಿ ನಂಬರ್ ಕಂಡಕ್ಟರ್ ನಂಬರ್ ಕೊಡಂಗಿಲ್ಲ, ಡ್ರೈವರ್ ನಂಬರ್ ಕೊಡಂಗಿಲ್ಲ, ಅವ್ರ ಟೋಕನ್ ಅವ್ರ ನಂಬರ್ ಇಲ್ಲ.
ಅವಿ ನಿನಗೆ ಇನ್ನೊಂದು ಹೇಳ್ತೀನಿ, ಅವ್ರಿಗೆ ಹೇಳಕ್ ಬರಲ್ದು. Raibag ಕಂಟ್ರೋಲ್ ಇಲ್ಲಿ ಹೋದಲ್ಲ, ಅಲ್ಲಿ ಹೋಗಿ ಕೊಟ್ಟು ಬಿಡೋದು ಅಷ್ಟು ಮಾಡು.
ಟಿಕೆಟ್ ತಗೊಳಂಗಿಲ್ಲ ನೀವು. ಟಿಕೆಟ್ ಆಧಾರ್ ಕಾರ್ಡ್ ಟಿಕೆಟ್ ಬರಲ್ಲ.
ಯಾರು ಅಲ್ಲಿ ಇಳಿಲ್ಲ.
ಹಲವಾರು ಬಾರಿ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಕೊಟ್ಟರೂ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಹಾಗೂ ನಮ್ಮ ಪರೀಕ್ಷೆಗಳು ಮಿಸ್ ಆಗಿದ್ದು ತರಗತಿಗಳಿಗೆ ತಡವಾಗಿದ್ದರಿಂದ ಶಿಕ್ಷಕರು ನಮ್ಮನ್ನ ತರಗತಿಗಳಿಗೆ ಸೇರಿಸಿಕೊಳ್ಳುತ್ತಿಲ್ಲ. ಹೀಗಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಯಾವ ಪ್ರಾಬ್ಲಮ್? ಬಸ್ ಯಾಕೆ ಸ್ಟಾಪ್ ಮಾಡಿರಿ?
ಅಣ್ಣ, ನಮ್ಗೆ 7:45 ಬರೋ ಬಸ್ ಶಿವಮೊಗ್ಗ ಬಸ್ ಬರ್ತಿಲ್ಲ.
ಹ್ಞೂ.
ಅದೊಂದು ಬಸ್ ಅದೊಂದು ಪ್ರಾಬ್ಲಮ್ ಆಯ್ತು. 8:15 ಬರೋ ಧಾರವಾಡ ಬಸ್ ಬರ್ತಿಲ್ಲ.
ಹಾಂ,
ಅದು 7:30 ಬಸ್ಗೆ ಹೋಗಿರ್ತೈತಿ. 8:30ಗೆ ಗೋಕಾಕ್ ಬಸ್ ಅದು ಬರ್ತಿಲ್ಲ. ಅದ ಹತ್ತಿ ಡಿಪೋದಾಗ ಅಲ್ಲಿ ನಿಂತ್ಕೊಳತ್ತೆ, ಅಲ್ಲೇ ಲೋಕಲ್ ಬಿಡತ್ತಾರ. 9:15 ಬರೋ ಶಿವಮೊಗ್ಗ ಬಸ್ 10 ಗಂಟೆಗೆ ಬರತೈತಿ.
ನೀವು ಎಲ್ಲಿಂದ ಬರೋದು, ಯಾವ ಕಾಲೇಜ್ಗೆ ಹೋಗ್ತೀರಿ?
ನಾವು ಮುಳ್ಕೋಡಿಂದ್ರ ಮುಳ್ಕೋಡಿಂದ್ರ ಮೂಡಲ್ಗಿ ಹೋಗೋರು, ಮೂಡಲಗಿ ಹೋಗೋರು.
ಮುಗಳಖೋಡದಿಂದ ಮೂಡಲಗಿ. ಹ್ಞೂ. ಈಗ 2 ದಿವಸ ಆತು ಈಗ ಬಸ್ ಪ್ರಾಬ್ಲಮ್ ಆಗಿ.
ಮೂಡಲಗಿ ಡಿಪೋದಾಗ ಮನಿ ಬದಲೆ ಕೊಡಕ್ ಹೋಗಿದ್ದು, ಹತ್ತಿ ಡಿಪೋ ಅಲ್ಲಿ ಮನಿ ಬದಲೆ ಕೊಡಕ್ ಹೋಗಿದ್ದು, ಅಲ್ಲಿ ತಗೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಪಂಚಾಯತ್ ಹೋಗಿದ್ದು, ಪರ್ಮಿಷನ್ ಕೊಟ್ರಂದ್ರೆ ನಮ್ ಪರ್ಮಿಷನ್ ಕೊಡೋದಿಲ್ಲ, ಹಂಗೆಲ್ಲ ಕೊಡಕ್ ಬರೋದಿಲ್ಲ ಅಂತಂದಾರ ಅವ್ರು.
ಡಿಪೋ ಮ್ಯಾನೇಜರ್ ಏನಂತಾರೆ ಇದ್ರ ಬಗ್ಗೆ?
ಅವರು ಮನಿ ಬದಲೆ ತಗೋದಿಲ್ಲ, ನಮ್ಗೆ ಏನು ಸಂಬಂಧ ಇಲ್ಲ, ಅವ್ರು ಇಷ್ಟ ಅಂದಾರ್ರಿ.
ಹ್ಞೂ
ಬಸ್ ಅಲ್ಲಿ ಹತ್ತಿ ಡಿಪೋದಾಗ ಬಸ್ ನಿಂತ್ಕೊಂಡಿರ್ತಾರ, ಅಲ್ಲೇ ಸುತ್ತಮುತ್ತ ಲೋಕಲ್ ಬಿಡತ್ತಾರ.
ಹ್ಞೂ.
ನಾವು ಹೋಗಂತ ಬಸ್ ಇಲ್ಲ ಅಂತಂದಾರ.
ಮುಂದಿನ ನಡೆ ಏನು ನಿಮ್ಮದು? ಇನ್ನು ಮುಂದೆ ಏನು ಮಾಡೋ? ಬಸ್ ಬರೋವರೆಗೇನು ಕೂಡ ಹಿಂಗೆ ಮಾಡೋ.
ಬಸ್ ಇಲ್ಲ, ನಾವು ಒಂದು ವಾರನೇ ಕಾಲೇಜ್ ಹೋಗಿಲ್ಲ. ಅಸೈನ್ಮೆಂಟ್, ಸೆಮಿನಾರ್, ಟೆಸ್ಟ್ ಯಾವ ಬರ್ದಿಲ್ಲ ಎಲ್ಲ.
ಹ್ಞೂ.
ಅಸೈನ್ಮೆಂಟ್, ಸೆಮಿನಾರ್ ನಮ್ ಬ್ಯಾಗ್ನಾಗ ಅದಾವ, ಬೇಕಾದ್ರೆ ತೋರ್ಸಂದ್ರ ತೋರ್ಸ್.
ಇನ್ನು ಈ ಸಂದರ್ಭದಲ್ಲಿ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು.
ಈ ಸಂದರ್ಭದಲ್ಲಿ ಮುಗಳಖೋಡ ಪಟ್ಟಣದ ಬಿಜೆಪಿ ನಾಯಕರ ರಮೇಶ್ ಕೆತಗೌಡರ್ ವಿದ್ಯಾರ್ಥಿಗಳಿಗೆ ಸಾಥ್ ನೀಡಿದ್ರು. ಹಲವಾರು ಬಾರಿ ಸಂಬಂಧಪಟ್ಟ Raibag ಡಿಪೋ ಮ್ಯಾನೇಜರ್ ಅವರಿಗೆ ಫೋನ್ ಕರೆ ಮೂಲಕ ತಿಳಿಸಲು ಪ್ರಯತ್ನ ಪಟ್ಟಾಗ ಸ್ಥಳಕ್ಕೆ ಆಗಮಿಸಿದ ಡಿಪೋ ಮ್ಯಾನೇಜರ್ ನಾಳೆಯಿಂದ ಎಲ್ಲಾ ಬಸ್ಸುಗಳು ಊರಲ್ಲಿಯೇ ಬಂದು ಹೋಗುವಂತೆ ವ್ಯವಸ್ಥೆ ಮಾಡುತ್ತೇವೆ ಎಂದು ತಿಳಿಸಿದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.